ನಮ್ಮ ಸಂತ ತುಕಾರಮ್ಮ ಜಗದ್ಗುರುರಾದಂತಹ ಆದಂತಹ ಸಂತ ತುಕಾರಮ್ಮರಾಜರ ತಿಂಡಿ ಸಪ್ತಾಹ ಮಹೋತ್ಸವವನ್ನು ಇದೇ ದಿನಾಂಕ ಹದಿನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದರ ಶುಕ್ರವಾರದಿಂದ ಪ್ರಾರಂಭವಾಗಿ ಕಾರ್ಯಕ್ರಮಗಳು ಈ ಇದೆ ಬೆಳಕಿನ ನಾಲ್ಕೂವರಿಂದ ಐದೂವರೆ ನಂತರ ಕಾಕರಾತ್ರಿ ನಡೆದಿದೆ ಹಾಗೂ ಹತ್ತು ಗಂಟೆ ಮೇಲೆ ಎಲ್ಲ ದೇವಸ್ಥೆಗಳಿಗೆ ಅಭಿಷೇಕ ಚಿತ್ರಾಭಿಷೇಕ ಎಲ್ಲ ನಡೀತಿದೆ ಹಾಗೆ ಹನ್ನೊಂದುವರೆ ಗಂಟೆಯಿಂದ ಎರಡು ಗಂಟೆ ತನಕ ಬಂಡಾಪುರದ ಸಾಂಪ್ರದಾಯಿಕ ಭಜನೆಯನ್ನು ನಡೆಯಿತು ಎರಡು ಗಂಟೆಗೆ ಮಹಾಮಂಗಳಾತ್ರಿ ಪ್ರಸಾದ ವಿನಿಮಯ ಇರುತ್ತೆ ಹಾಗೆ ಸಾಯಂಕಾಲ ಐದರಿಂದ ಆರೂವರೆ ತನಕ ಪ್ರವಚನ ನೀಡುತ್ತೆ ಏಳರಿಂದ ಒಂಬತ್ತು ಗಂಟೆ ತನಕ ಕೀರ್ತನೆ ನಡೀತಿದೆ ಈ ರೀತಿ ಒಂದು ಮೂರು ದಿನದ ಕಾರ್ಯಕ್ರಮ ಭಾನುವಾರ ಅಂದರೆ ಈ ದಿನ ಹದಿನಾರನೇ ತಾರೀಕು ಮೂರು ಎರಡು ಸಾವಿರದ ಇಪ್ಪತ್ತೈದರ ಭಾನುವಾರದಂದು ಜಗತ್ಪುರಂತಹ ಪರಿಸ್ ಸತ್ ತುಕಾರಾಮ್ ಮಹಾರಾಜರ ದೇಹ ಸಹಿತ ವೈಕುಂಠಕ್ಕೆ ಹೋಗಿರ್ತಕ್ಕಂತಹ ದಿನ ಪವಿತ್ರವಾದ ದಿನವಾಗಿರೋದ್ರಿಂದ ಎಲ್ಲರೂ ಸಂತರು ಸಮಾಗಮವಾಗಿ ಸೇರಿ ಈ ಬಂಡಾ ಸಂಪ್ರದಾಯದ ಭಜನೆಯನ್ನು ನೋಡ್ಕೊಂಡು ಬಂತಾಗಿದೆ ಅದಕ್ಕೆ ನಮ್ಮ ಈ ವರ್ಷದ ಉತ್ಸವ ಕೇರು ಉತ್ಸವವನ್ನು ಹೊಸದಾಗಿ ಮಾಡಿರೋದ್ರಿಂದ ನಾವು ಹೂವಿನ ಸಹ ಮಾಡ್ತಿದ್ದೀವಿ ಹಾಗೆಯೇ ನಮ್ಮ ಮಹಿಳಾ ಮಂಡಿಲು ಸಹ ಸೇರಿ ವಿಜೃಂಭಣೆಯನ್ನು ಮಾಡ್ತಾ ಇದ್ದರೆ ಸಹಕಾರದಿಂದ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಪಡೆಯದಕ್ಕಾಗಿ ತಮ್ಮಲ್ಲಿ ಕೊಡ್ತೀವಿ ಮೆರವಣಿಗೆ ಹೋಗ್ತಾ ಇದ್ದೀನಿ ಎಲ್ಲೆಲ್ಲಿ ಈ ರಂಗಸ್ವಾಮಿ ಉಡುಪಿನಿಂದ ಹಾಗೆ ಬಿ ವಿ ಕೆಲಂಗಾರರು ಓಟಿ ಸಿ ರೋಡು ಓಟಿ ರೋಡಿಂದ ಬಳೆಪೇಟೆ ಸರ್ಕಲ್ಲು ಬಳೆಪೇಟೆಯಿಂದ ಸ್ವಲ್ಪ ಮುಂದೆ ಹೋಗ್ಬಿಟ್ಟು ಮತ್ತೆ ಕಿಲಾ ರೋಡು ಕಿಲಾ ರೋಡಿಂದ ಮತ್ತೆ ಬೀದ್ ಬಂದ್ಬಿಟ್ಟು ಮತ್ತೆ ದೇವಸ್ಥಾನ ತಲುಪುತ್ತೆ ಸುತ್ತಮುತ್ತ ಇರತಕ್ಕಂಥ ದೇವಸ್ಥಾನಗಳೆಲ್ಲ ಹುಟ್ಟಮುತ್ತಂತ ದೇವಸ್ಥಾನಗಳೆಲ್ಲ ಒಂದು ಪ್ರಕಾರ ದೇವಸ್ಥಾನದ ವತಿಯಿಂದ ಸಂತ ಸಾರಾಮ್ ಮಹಾರಾಜರ ಸಪ್ತಾಹ ದಿಂಗಿ ಉತ್ಸಾಹ ನಡೀತಾ ನಡೀತಾ ಇದೆ ಉತ್ಸವ ನಡೀತಾ ಇದೆ ಇದು ಮೂರು ದಿನದ ಮತ್ತೆ ನಾಳೆ ಒಂದು ಕಾರ್ಯಕ್ರಮ ಇರುತ್ತೆ ಮೂರು ದಿವಸದಿಂದ ಎಲ್ಲ ಪ್ರವಚನ ಭಜನೆ ಕೀರ್ತನೆ ಎಲ್ಲಾ ನಡೆದು ಎಲ್ರೂ ದೈವ ಭಕ್ತಿಯಿಂದ ಇದು ಸಹಕರಿಸಿ ಎಲ್ಲರೂ ಭಜನೆ ಮಾಡ್ತಾ ಇದಾರೆ ಭಜನೆ ಮಂಡಳಿಯವರಿದ್ದಾರೆ ನಮ್ಮ ಈ ಕಡೆ ಯಾವ ಯಾವ ದೇವಸ್ಥಾನದಲ್ಲಿ ಇದ್ದಾರೋ ಅವರೆಲ್ಲ ಭಾಗವಹಿಸಿ ಅವರೆಲ್ಲ ಸಹಕಾರ ನೀಡಿ ಈ ಉತ್ಸವದಲ್ಲಿ ಭಾಗವಹಿಸುತ್ತಿದ್ದಾರೆ ಈ ವರ್ಷ ಹೊಸ ತೇರು ಬಂದಿರೋದ್ರಿಂದ ನಾವು ಹೊಸದಾಗಿ ಒಂದು ಮಹಿಳಾ ಮಹಿಳಾ ಮಂಡಳಿಯಿಂದ ಒಂದು ಭಜನೆ ತಾಳ ತಾಳ ನೃತ್ಯ ಭಜನೆ ನೃತ್ಯ ಮಾಡೋಣ ಅಂದ್ಬಿಟ್ಟು ಇವಾಗ ಒಂದು ಸಣ್ಣದಾಗಿ ಭಜನೆ ನೃತ್ಯ ಮಾಡಿದ್ವಿ ಸೊ ಇದು ಹೀಗೆ ಮುಂದುವರೆಸೋಣ ಅಂತ ನಮ್ಮ ಆಸೆ ಇದೆ ಸೊ ಇನ್ನೂ ಜಾಸ್ತಿ ಜಾಸ್ತಿ ಜನ ನಮ್ಮ ಇದನ್ನ ಮಾಡಬೇಕು ಅಂತ ನಾವು ಯೋಚನೆ ಮಾಡ್ತೀವಿ ವರ್ಷ ವರ್ಷ ಮಾಡ್ತಾನೆ ಇದ್ದೀವಿ ಒಂದು ಆದರೆ ನಾವು ನಮ್ಮ ವಯಸ್ಸು ಎಷ್ಟಿದೆ ಅಷ್ಟು ವರ್ಷದಿಂದ ನಾವು ಬರ್ತಾನೆ ಇದ್ದೀವಿ ಅಂದರೆ ನಮ್ಮ ಯಜಮಾನ್ ಎಲ್ಲ ಬಂದು ನಮ್ಮನ್ನ ಕರ್ಕೊಂಡು ಬಂದು ಮಾಡಿ ಬಂದಿದ್ದಾರೆ ನಮಗೆ ಮಾಡ್ಕೊಂಡಿದ್ದೀನಿ ಅಷ್ಟೇ ಈ ಸಂಪ್ರದಾಯ ಪಂಡರಾಪುರ ಸಂಪ್ರದಾಯ ಪ್ರಕಾರ ನಮ್ಮ ಪುರ ನಮ್ಮಿಂದ ನಮ್ಮ ನಿಲ್ಲಿದ ಹೆಂಗ್ ಹೆಂಗ್ ವಾರ್ಕರಿ ಸಂಪ್ರದಾಯ ಹೆಂಗ್ ನಡ್ಕೊಂಡು ಬರ್ತಾ ಇದೆಯೋ ನಾವು ಹಂಗೆ ಇಲ್ಲಿ ಸ್ವಲ್ಪ ಸಣ್ಣದಾಗಿ ಮಾಡ್ತಾ ಇದೀವಿ kua <tries> tae <tries>